ತಾತಿ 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 ಧಿ ತಾನಿ ತಾತಿ ತಾನಿ ತಾತಿ ತಾನಿ ತಾನಿ ತಾತಿ ನದಿ ತಾತಿ ತಾಧಿಂ ತಾತಿ ತಾಧಿಂ ತಾತಿ ತಾಧೀಂ ತಾತಿ ನದಿ. ಆಗ ಸುಧಾಮನು ಆಗ ಸುಧನ್ವನು ಬೇಗನೆ ರಣಗಮನಾದನು ಮುದದಿಂದ ರಣಗಮನಾದನು ಮುದದಿಂದ.
ಈ ಸುಧನ್ವನ ಜೀವನದಲ್ಲಿ ನಿಜವಾಗಿಯೂ ಭಾಗ್ಯದ ನೆನೆಯು ಹೊತ್ತು.
ಹ್ಮ್
ಯಾಕೆಂದ್ರೆ ಪಾಂಡವರ ಅಶ್ವಮೇಧದ ಕುದುರೆ ಬಂದಿದ್ದನ್ನ ನೋಡಿ ನನ್ನ ತಂದೆ ಹಂಸಧ್ವಜ ಭೂಪತಿ ಇದನ್ನ ಕಟ್ಟಿದರು. ಹಾಗೆ ಯುದ್ಧ ಸಿದ್ಧತೆಯನ್ನು ಮಾಡಿದ್ದಾಯಿತು. ಸೇನೆಯ ನೇತಾರನಾಗಿ ಈ ಚಂಪಕಾವತಿ ನಾಡಿನ ಪ್ರತಿಯೊಬ್ಬ ಪ್ರಜೆಗಳ ಆಶಯವನ್ನು ಈಡೇರಿಸುವುದಕ್ಕೆ ಇವತ್ತು ನಾನು ಹೊರಟಿದ್ದೇನೆ. ಏನು ಎಲ್ಲರ ಬಯಕೆ? ಕೃಷ್ಣ ದರ್ಶನದ ಮಹಾಭಾಗ್ಯ ನಮಗೆ ಸಿಗಬೇಕೆಂಬುದು ಅವರ ಉದ್ದೇಶ. ಅದನ್ನು ತಿಳಿದ ನಾನು ತಂದೆಯವರಿಂದ ಆಶೀರ್ವಾದವನ್ನು ಪಡೆದು ಅಲ್ಲಿಗೆ ಸಾಕ, ತಾಯಿ ಆಶೀರ್ವಾದ ಬೇಕಲ್ವೇ? ಸುಗರ್ಭಾದೇವಿ ಅಮ್ಮನಿಗೆ ಹೋಗಿ ನಮಸ್ಕರಿಸಿದೆ. ಅಮ್ಮ ಎಲ್ಲಿಗೆ ಅಂತ ಕೇಳಿದಾಗ ಜವನಾತ್ಮಜನದ್ವರ ಹಯವಿಲ್ಲಿಗೆ ಅವಣಿಸಿ ಬರೆಪಿತನು. ಅಮ್ಮ, ಹತ್ತನೆಯ ಅಶ್ವಮೇಧ ಕುದುರೆ ಬಂದಿದೆ, ಸೇನೆಯ ನೇತಾರನಾಗಿ ಸಮರ್ಥ ಪಾರ್ಥ ಬಂದಿದ್ದಾನೆ, ಅವನಲ್ಲಿ ಯುದ್ಧಕ್ಕಾಗಿ ನಿನ್ನ ಮಗ ಹೊರಟಿದ್ದಾನೆ ಅಂತ ಹೇಳಿದೆ. ಅಮ್ಮ ಯೋಚನೆ ಮಾಡಿದ್ರು. ಆಗ ಹೇಳಿದೆ, ಅಡುಕದ ಹವದೊಳಗೆ ನರನಕ್ಕಳಿಕೆಯ ನಿಲ್ಲಿಸುವೇನು, ಸುಭಟರ ಸಾಕೆನಿಸುವೇನು, ಸಂಸಾರ ವಿಭ್ರಮವ ಬಂದ ಅನೇಕ ಜನ ಫಟುಭಟರನ್ನ ರಣದಲ್ಲಿ ಕೆಡಹಿ ಇನ್ನು ಜೀವಮಾನದಲ್ಲಿ ಯುದ್ಧ ಪ್ರಸಂಗ ಬೇಡ ಎಂಬುದನ್ನು ಉಂಟು ಮಾಡ್ತೇನೆ, ಆಮೇಲೆ ಶ್ರೀಹರಿಯನ್ನ ಭರಿಸುತ್ತೇನೆ ಅಂತ ತಾಯಿಯಲ್ಲಿ ಹೇಳಿದೆ ನಾನು.
ಆಮೇಲೆ ನನ್ನ ತಾಯಿಯು ಶ್ರೀಕೃಷ್ಣನ ದರ್ಶನದ ಆಶಯವನ್ನು ವ್ಯಕ್ತಪಡಿಸಿದಾಗ ಅವಳಿಂದ ಆಶೀರ್ವಾದನ ಪಡೆದು ಹೊರಡುತ್ತಾ ಇರುವಾಗ ತಂಗಿ ಕುವಲೆ ಬಂದು ಮಂಗಲಾರತಿಯನ್ನ ಬೆಳಗಿತು, ಶುಭ ಹಾರೈಕೆಯನ್ನ ಕೊಟ್ಟಳು ಎಂಬಲ್ಲಿಗೆ ಅವಳಿಂದಲೂ ಆ ಶುಭ ಹಾರೈಕೆಯನ್ನ ಪಡೆದು ಹೊರಟೆ. ಈಗ ಯೋಚಿಸುತ್ತಾ ಇದ್ದೇನೆ, ಇವರು ಎಲ್ರಿಗೂ ಹೇಳಿದ್ನಲ್ವ ನಾನು, ನನ್ನ ಧರ್ಮಪತ್ನಿ ಪ್ರಭಾವತಿಗೆ ಹೇಳದೆ ಹೋದ್ರೆ ಬೇಸರ ಆಗ್ಲಿಕ್ಕಿಲ್ವ? ಹಾಗಾಗಿ ಈ ವಿಷಯವನ್ನು ಹೇಳುವುದಕ್ಕಾಗಿ ಪ್ರಭಾವತಿ ಮಂದಿರಕ್ಕೆ ಹೋಗ್ತೇನೆ.